ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ಮೈಂಡ್ ಕುದುರೆ ಥರ ಓಡುತ್ತಿರುವ ನಿಮ್ಮ ಮೈಂಡನ್ನು ಹೇಗೆ ನಿಮ್ಮ ಕಂಟ್ರೋಲಲ್ಲಿ ಶಾಂತವಾಗಿಟ್ಕೊಳ್ಳೋದು. ಓಕೆ, ಇದು ಹೇಗೆ ಸಾಧ್ಯ ಅಂತಲೂ ನೀವು ಕೇಳ್ಬೋದು. ಕಂಟ್ರೋಲ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಶಾಂತವಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಆ ಮೈಂಡ್ ಓಡ್ತಾನೇ ಇರುತ್ತೆ, ಒಂದಾದ ನಂತರ ಒಂದು ಮತ್ತೊಂದು ವಿಚಾರಗಳು ಬರ್ತಾನೇ ಇರುತ್ತೆ ಅಲ್ವಾ? ಅದು ಅದಕ್ಕೆ ಲಗಾಮೇ ಇಲ್ಲ, ಓಡ್ತಾನೆ ಇರುತ್ತೆ, ಕುದುರೆ ಥರ ಸ್ಪೀಡಾಗಿ ಓಡ್ತಾ ಇರುತ್ತೆ. ಓಕೆ, ಅದರಲ್ಲೂ ಒಳ್ಳೆಯ ವಿಚಾರಗಳು ನಮ್ಮ ಮೈಂಡಲ್ಲಿ ಬಂದರೆ ನಾವು ಖುಷಿ ಆಗ್ತೀವಿ, ಹ್ಯಾಪಿ ಆಗ್ತೀವಿ. ಆದರೆ ಇಲ್ಲೇನಾಗ್ತಾ ಇದೆ, ನೆಗೆಟಿವ್ ವಿಚಾರಗಳು ನಮ್ಮನ್ನು ನಾವು ನಮ್ಮನ್ನು ನಾವು ನಂಬಿರೋರು ನಮ್ಮಿಂದ ದೂರ ಆಗ ಆದಾಗ ರಿಲೇಷನ್ ಅಲ್ಲಿ ಜಗಳಗಳು, ಚಿಂತೆಗಳು, ಅಥವಾ ಎಲ್ಲೋ ಆಫೀಸಲ್ಲಿ ಜಗಳಗಳಾದಾಗ, ಮತ್ತು ಆಮೇಲೆ ನಮ್ಮನ್ನು ಯಾರಾದರೂ ಅವಮಾನ ಮಾಡಿದಾಗ, ಓಕೆ, ಎಲ್ಲಕ್ಕಿಂತ ದೊಡ್ಡದು ನಾವು ತುಂಬ ಪ್ರೀತಿ ಮಾಡಿರೋರು ನಮ್ಮಿಂದ ದೂರ ಆದಾಗ, ಅಂದರೆ ಸ್ವರ್ಗಕ್ಕೆ ಹೋದಾಗ ಅದು ಕೂಡ ಆಯಿತು. ಆಮೇಲೆ ಇಲ್ಲೇ ಭೂಮಿ ಮೇಲೇ ನಾವು ಎಲ್ಲ ಅವ್ರನ್ನೇ ಅಂದ್ಕೊಂಡಿರ್ತೀವಿ, ಅವ್ರು ನಮಗೆ ಮೋಸ ಮಾಡ್ತಾರೆ. ಆಗ ನಿಮ್ಮ ಮೈಂಡು ನೆಗೆಟಿವ್ ವಿಚಾರಗಳನ್ನು ತುಂಬ್ಕೊಂಡ್ಬಿಡುತ್ತೆ. ಅದನ್ನು ಯಾವ ರೀತಿ ಹೊರಗಡೆ ಹಾಕಬೇಕು, ಎಷ್ಟು ನಾವು ಹೊರಗಡೆ ಹಾಕಬೇಕಂದ್ರೂ ಹೊರಗಡೆ ಹಾಕೋಕ್ಕಾಗಲ್ಲ. ಅದರಿಂದ ಏನಾಗುತ್ತೆ, ನಮಗೆ ಹುಷಾರು ತಪ್ಪೋಗುತ್ತೆ ಅಲ್ವಾ? ಆಗ ಒಂದು ಇದರಲ್ಲಿ ಗುಪ್ತವಾಗಿರೋ ಒಂದು ವಿಷಯ ನಾನು ಹೇಳ್ತೀನಿ. ಆ ನಿಮ್ಮ ಮೈಂಡಿಂದ ನೆಗೆಟಿವ್ ವಿಚಾರಗಳನ್ನು ಯಾವ ರೀತಿ ತೆಗೆದು ಹಾಕೋದು, ನಿಮ್ಮ ಮೈಂಡನ್ನು ಹೇಗೆ ಶಾಂತವಾಗಿಟ್ಕೊಳ್ಳೋದು. ಓಕೆ, ಇದನ್ನು ನಾನು ಮಾಡ್ತೀನಿ. ನನಗೆ ಯಾವಾಗಾದರೂ ಬೇಜಾರಾದಾಗ ನನ್ನ ನನ್ನ ಮೈಂಡು ತುಂಬ ಓಡ್ತಾ ಇರುತ್ತೆ, ನೆಗೆಟಿವ್ ವಿಚಾರಗಳು ಬರ್ತಾ ಇರುತ್ತೆ. ನನ್ನ ಲೈಫಲ್ಲಿ ಇದನ್ನು ಅಳವಡಿಸಿಕೊಂಡಿರೋದು, ಅದನ್ನು ನಾನು ನಿಮ್ಮ ಮುಂದೆ ಇವತ್ತು ಹೇಳ್ತೀನಿ. ಓಕೆ, ಏನು ಮಾಡಬೇಕಾಗಿಲ್ಲ, ನೀವು ಶಾಂತವಾಗಿರಬೇಕು. ಓಕೆ, ನಿಮ್ಮ ಮೈಂಡ್ ಓಡ್ತಾ ಇದೆ, ನೀವು ಮಾತ್ರ ಶಾಂತವಾಗಿರಬೇಕು. ಹೊರಗಡೆ ಪ್ರ ಹೊರಗಡೆ ನಮ್ಮ ನಮ್ಮ ನಾವು ಒಳಗಡೆ ಇದ್ದೀವಿ, ಹೊರಗಡೆ ಎಷ್ಟೇ ಗದ್ದಲ ಆಗಲಿ, ಎಷ್ಟೇ ಜಗಳ ಆಗಲಿ, ಏನೇ ಆಗಲಿ, ಯಾರೇ ಏನೇ ಅನ್ನಲಿ, ಯಾವುದೂ ವಿಚಾರ ಮಾಡಬಾರ್ದು, ಶಾಂತವಾಗಿದ್ಬಿಡೋದು.
ಯಾರಿಗೂ ಏನೂ ವಾಪಸ್ ಬೈಯೋದು ಬೇಡ. ನಿಮ್ಮನ್ನು ನೀವು ಶಾಂತವಾಗಿಟ್ಕೊಳ್ಳೋದು. ಉದಾಹರಣೆಗೆ ಸಮುದ್ರದ ಒಳಗಡೆ ಅಲೆಗಳು, ದೊಡ್ಡ ದೊಡ್ಡದು ಅಲೆಗಳು ಬರ್ತಾ ಇರುತ್ತೆ, ಆದರೆ ಒಳಗಡೆ ಸಮುದ್ರ ಶಾಂತವಾಗಿರುತ್ತೆ. ಗಿಡ, ದೊಡ್ಡದಾದ ಗಿಡ ಗಾಳಿ ಬಿರುಗಾಳಿ ಬಿಟ್ಟಾಗ ಮೇಲೆಲ್ಲ ಅಲ್ಗಾಡ್ತಾ ಇರುತ್ತೆ ಜೋರು ಜೋರಾಗಿ, ಆದರೆ ಅದರ ಬೇರುಗಳು ಶಾಂತವಾಗಿರುತ್ತೆ. ಹಾಗೆಯೇ ನಿಮ್ಮ ಹೊರಗಡೆ ಬಿರುಗಾಳಿ ಬಿಟ್ಟಿದೆ, ಜೀವನದಲ್ಲಿ ಬಿರುಗಾಳಿ ಬಿಟ್ಬಿಟ್ಟಿದೆ, ಓಕೆ, ಗೊಂದಲಗಳು ಜಾಸ್ತಿ. ಆದರೆ ನೀವೇನು ಮಾಡಬೇಕು? ಒಳಗಡೆಯಿಂದ ಶಾಂತವಾಗಿರಬೇಕು. ಶಾಂತವಾಗಿರೋದನ್ನು ಕಲೀರಿ, ಮೌನವಾಗಿರೋದನ್ನು ಕಲೀರಿ, ಎಷ್ಟೇ ಏನೇ ಆಗಲಿ. ಓಕೆ, ಒಂದು ನಿಮ್ಮನ್ನು ನಿಮಗೆ ಯಾರಾದರೂ ದೋಖ ಕೊಟ್ಟಿದ್ದಾರೆ, ಮೋಸ ಮಾಡಿದ್ದಾರೆ ಅಂದ್ಕೊಳ್ಳಿ, ಅದು ಅವ್ರ ಕರ್ಮ. ಅವ್ರನ್ನ ಅವರು ನೀವು ಜೊತೆಲೇ ಹುಟ್ಟಿದ್ರಾ? ಇಲ್ಲ ಅಲ್ಲ. ನೀವು ಹುಟ್ಟಿರೋದು ಒಬ್ಬರೇನೆ, ಅವ್ರು ಹುಟ್ಟಿರೋದು ಒಬ್ಬರೇ. ಇಲ್ಲಿ ಬಂದು ಸಂಬಂಧಗಳು ಕೂಡ್ಕೊಂಡಿದೆ. ಇವಾಗ ಹೋಗಬೇಕಾದ್ರೂ ಒಬ್ಬರೇ ಹೋಗಬೇಕು, ಅವರು ಒಬ್ಬರೇ ಸಪ್ರೇಟಾಗಿ ಹೋಗಬೇಕು, ನೀವು ಒಬ್ಬರೇ ಸಪ್ರೇಟಾಗಿ ಹೋಗಬೇಕು. ಇನ್ಯಾಕೆ ಚಿಂತೆ ಮಾಡೋದು ಅಲ್ವಾ? ಚಿಂತೆ ಮಾಡಬೇಡಿ, ಆಗುತ್ತೆ, ಕಷ್ಟ ಆಗುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಆದರೆ ನಾವು ಒಂದು ಸತ್ಯ ಮಾತ್ರ ನಾವು ಗೊತ್ತು ಮಾಡ್ಕೊಂಬಿಡ್ಬೇಕು. ಯಾರೂ ನಾವು ಕೆಳಗಡೆ ಇರೋಕ್ಕಂತೂ ಯಾರೂ ಬಂದಿಲ್ಲ. ನಾವು ಯಾಕೆ ಬಂದಿದ್ದೀವಿ, ಆ ಪರ್ಪಸ್ ಅದ್ರ ಕಡೆನೇ ನಮ್ಮ ಲಕ್ಷ್ಯ ಎಲ್ಲ ಅದ್ರ ಕಡೆನೇ ಇರಬೇಕು. ಓಕೆ, ಇವಾಗ ನಿಮ್ಮ ಜೀವನದಲ್ಲಿ ಬಿರುಗಾಳಿ ಎದ್ದಿದೆ, ಸಾಕಾಗಿ ಹೋಗ್ಬಿಟ್ಟಿದೆ ನಮ್ಮ ಜೀವನ, ನಮ್ಮ ಮೈಂಡು ಶಾಂತವಾಗಿಲ್ಲ ಅಂತ ಅಂದ್ಕೊಳ್ಳಿ. ಇದು ಇವಾಗಲೇ ನಿಮಗೆ ಪರೀಕ್ಷೆ ಶುರುವಾಗಿದೆ ಅಂತ ಖುಷಿ ಆಗಬೇಕು. ಯಾಕೆ ಖುಷಿ ಆಗಬೇಕು? ನಿಮ್ಮನ್ನು ನೀವು ಅರಿತುಕೊಳ್ಳುವ ಸಮಯ. ಓಕೆ, ನೀವು ಯಾರು, ಯಾಕೆ ಬಂದ್ರಿ, ಏನು ಮಾಡಬೇಕು, ಯಾವ ರೀತಿ ಇರಬೇಕು ಅಂತ ಅರಿತುಕೊಳ್ಳೋ ಸಮಯ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಇವಾಗ ಸ್ಟಾರ್ಟ್ ಆಗಿದೆ. ನೀವು ಬಂದಿರೋದೇನು, ಯಾಕೆ ಬಂದಿರ್, ಲೈಫ್ ಪರ್ಪಸ್ ಏನು ಅಂತ. ಓಕೆ, ಈ ಥರ ಬಿರುಗಾಳಿ ಯಾವಾಗ ಏಳುತ್ತೆ ನಿಮ್ಮ ಜೀವನದಲ್ಲಿ, ಅವಾಗ ನಿಮ್ಮನ್ನು ನೀವು ಯಾರು ಅಂತ ತಿಳ್ಕೊಳ್ಳೋ ಸಮಯ. ಓಕೆ, ಒಳಗಡೆಯಿಂದ ಶಾಂತವಾಗಿರಿ, ಹೊರಗಡೆ ಏನೇ ಆಗಲಿ ಶಾಂತವಾಗಿರಿ. ಮೂರು ದಿನ ಬಂದಿದ್ದೀರಾ, ಓಕೆ, ನಾವು ಬಂದು ಇರೋದು ಮೂರೇ ದಿನ, ಬರೋದು ಒಂದಿನ, ಇರೋದು ಒಂದಿನ, ಹೋಗೋದು ಒಂದಿನ ಅಲ್ವಾ? ಎಲ್ಲರೂ ಹೋಗಲೇಬೇಕು. ಅದಕ್ಕೆ ಎಷ್ಟೇ ನಿಮ್ಮ ಮೈಂಡಲ್ಲಿ ವಿಚಾರಗಳು ಬರ್ತಾಯಿದ್ರೆ ನೀವು ಶಾಂತವಾಗಿರೋದು, ಮೌನವಾಗಿರೋದನ್ನು ಕಲ್ತ್ಬಿಟ್ರೆ ನೋಡಿ, ಸಿಟ್ಟಲ್ಲಿ ನಾವು ಏನೇ ನಿರ್ಧಾರ ತೊಗೊಂಡ್ರೂ ಅದು ತಪ್ಪಾಗುತ್ತೆ. ಅದೇ ಶಾಂತ ಮೈಂಡಿಂದ ಶಾಂತವಾಗಿದ್ದು ನೀವು ಯಾವುದೇ ಒಂದು ನಿರ್ಧಾರ ತೊಗೊಂಡ್ರೂ ಅದು ಕರೆಕ್ಟಾಗಿ ತೊಗೊಳ್ತೀವಿ. ಸಿಟ್ಟು, ದ್ವೇಷ, ಈರ್ಷೆ, ಯಾಕಂದರೆ ನಮ್ಮ ಮೈಂಡ್ ಓಡ್ತಾ ಇರುತ್ತಂದರೆ ಸಿಟ್ಟು ಆಟೋಮೆಟಿಕ್ಕಾಗಿ ಬರುತ್ತೆ. ಅದೇ ನಾವು ಶಾಂತವಾಗಿದ್ದರೆ ಆಟೋಮೆಟಿಕ್ಕಾಗಿ ಸಿಟ್ಟು ಶಾಂತವಾಗಿ ಹೋಗುತ್ತೆ. ಆಗ ನಾವು ಯಾವ ರೀತಿ ಹೆಜ್ಜೆ ಇಡಬೇಕು ಮುಂದೆ, ಯಾವ ಸಂಬಂಧದಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ನಾವು ಕಲ್ತ್ಕೊಳ್ತೀವಿ ಶಾಂತವಾಗಿದ್ದರೆ ಮಾತ್ರ. ನಿಮ್ಮನ್ನು ನಂಬಿ ಯಾರಿದ್ದಾರೆ ಅವ್ರ ಕಡೆ ಲಕ್ಷ್ಯ ಕೊಡಿ. ಇವಾಗ ನಿಮಗೆ ಗಂಡ ಮೋಸ ಮಾಡ್ತಿದ್ದಾನೆ ಅಂದರೆ ಮಕ್ಕಳಿದ್ದಾರೆ ಪಾಪ ನಿಮ್ಮನ್ನು ನಂಬಿಕೊಂಡು. ಆಮೇಲೆ ನಿಮ್ಮ ಗಂಡ ಡೆತ್ತಾಗಿ ಹೋಗಿದ್ದಾರೆ, ನಿಮ್ಮನ್ನು ಬೇಕಾಗಿರೋರು ಡೆತ್ ಆಗಿದ್ದಾರೆ. ಅದೇ ವಿಚಾರ ನಿಮ್ಮ ತಲೇಲಿ ಇಟ್ಕೊಂಡು ಕೂತ್ಕೊಂಡು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇಲ್ಲ ಒಬ್ಬೊಬ್ಬರು. ಓಕೆ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಶಾಂತವಾಗಿರಿ. ಆಮೇಲೆ ನಿಮ್ಮ ಮೈಂಡಲ್ಲಿರೋ ಈ ಎಲ್ಲ ಓಡ್ತಾ ಇರೋದನ್ನು ನಿಲ್ಲಿಸ್ಬೇಕು. ನಿಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೋಬೇಕಂದ್ರೆ ಚಿಕ್ಕದಾಗಿ ಒಂದು ಧ್ಯಾನ ಮಾಡಿ. ಯಾವ ರೀತಿ ಮಾಡಬೇಕು ಅದನ್ನ ಹೇಳ್ತೀನಿ ನಾನು. ನಿಮ್ಮ ಬಾಡಿನಲ್ಲಿ ಒಂದು ನಿಮಿಷ. ಧ್ಯಾನಕ್ಕೆ ಯಾವ ರೀತಿ ಕೂತ್ಕೋತೀರಾ ಆ ರೀತಿ ಕೂತ್ಕೋಬೇಕು. ಓಕೆ, ಕೂತ್ಕೊಂಡು ಸ್ಟ್ರೇಟ್ ಆಗಿರಬೇಕು ನಿಮ್ಮ ಬೆನ್ನು. ಓಕೆ, ಶಾಂತವಾಗಿ ಕೂತ್ಕೋಬೇಕು. ಧ್ಯಾನಕ್ಕೆ ಯಾವ ರೀತಿ ಕೂತ್ಕೋತೀರೋ ಆ ರೀತಿ ಕೂತ್ಕೊಂಡು ಮೂಗಿಂದ ಜೋರು ಜೋರಾಗಿ ಉಸಿರನ್ನ ಹೊರಗಡೆ ಹಾಕಬೇಕು. ಯಾವ ರೀತಿ? ಈ ಈ ರೀತಿ ಬಿಡದೇನೆ ಉಸಿರನ್ನ ಹೊರಗಡೆ ಹಾಕಬೇಕು. ಹೊರಗಡೆ ಹಾಕಿದ ತಕ್ಷಣ ಶಾಂತವಾಗಿ ಕೂತ್ಕೊಂಡು ನಿಮ್ಮ ಉಸಿರಾಟದ ಮೇಲೆ ಗಮನ ಕೊಡಬೇಕು. ಓಕೆ, ಉಸಿರಾಟದ ಮೇಲೆ ಗಮನ ಕೊಟ್ಟು ಒಳಗಡೆ ಮನಸ್ಸಲ್ಲಿ ಏನು ಅನ್ಕೋಬೇಕು? ನಿಮ್ಮ ಉಸಿರು ಹೊಟ್ಟೆ ಒಳಗಡೆ ಹೋಗುವಾಗ ಈಶ್ವರನ ಆಶೀರ್ವಾದ ನಿಮ್ಮ ಬಾಡಿನಲ್ಲಿ ಎನರ್ಜಿ ಎನರ್ಜಿ ರಿಸೀವ್ ಮಾಡ್ತಾ ಇದ್ದೀರಾ. ಓಕೆ, ಬಾಡಿನಲ್ಲಿ ಬರ್ತಾ ಇದೆ. ಆಮೇಲೆ ಹೊರಗಡೆ ಹಾಕ್ತಾ ಇರ್ತೀರಲ್ಲ ಉಸಿರನ್ನ, ಆ ಉಸಿರಾಟದ ಜೊತೆ ನಿಮ್ಮ ಬಾಡಿನಲ್ಲಿ ಇರೋ ನೆಗೆಟಿವ್ ಎನರ್ಜಿನ, ಆಮೇಲೆ ಸ್ಟ್ರೆಸ್, ವಿಚಾರಗಳು ಇವೆಲ್ಲವೂ ಉಸಿರಾಟದ ಮೂಲಕ ಹೊರಗಡೆ ಹೋಗ್ತಾ ಇದೆ ಅಂತ ನಿಮಗೆ ನೀವೇ ಮನಸ್ಸೊಳಗಡೆ ಹೇಳ್ತಾ ಉಸಿರನ್ನ ಹೊರಗಡೆ ಹಾಕಬೇಕು. ಇದೇ ರೀತಿ ನೀವು ಒಂದು ಐದು ನಿಮಿಷ ಮಾಡಬೇಕು. ಉಸಿರುದ್ದಾಯ್ತಾ? ಆಮೇಲೆ ಏನು ಅನ್ಬೇಕು?
ನನ್ನ ಮೈಂಡಲ್ಲಿರೋ ನೆಗೆಟಿವ್ ವಿಚಾರಗಳೆಲ್ಲ ನನ್ನ ಉಸಿರಾಟದ ಮೂಲಕ ಹೊರಗಡೆ ಹೋಗ್ತಾ ಇದೆ. ಓಕೆ, ನಾನು ಶಾಂತವಾಗ್ತಾ ಇದ್ದೀನಿ, ನಾನು ಸ್ಥಿರವಾಗ್ತಾ ಇದ್ದೇನೆ. ನನ್ನ ಮೈಂಡಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡ್ತಾ ಇಲ್ಲ. ಓಕೆ, ಈ ರೀತಿ ನೀವು ಒಂದು ಐದು ನಿಮಿಷ ಒಂದು ಮ್ಯೂಸಿಕ್, ಸೊ ಧ್ಯಾನಕ್ಕೆಲ್ಲ ಮ್ಯೂಸಿಕ್ ಇರ್ ಇರುತ್ತಲ್ಲ, ಆ ರೀತಿ ಒಂದು ಮ್ಯೂಸಿಕ್ ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ಈ ರೀತಿ ಧ್ಯಾನನ ನೀವು ಮಾಡಬೇಕು. ಓಕೆ, ಇದರಿಂದ ನಿಮಗೆ ಹಂಡ್ರೆಡಕ್ಕೆ ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಏನು ಸಸ್ ಏನು ಸಕ್ಸಸ್ ಆಗುತ್ತೆ? ನಿಮ್ಮ ಮೈಂಡಲ್ಲಿರೋ ಕುದುರೆ ಥರ ಓಡ್ತಾ ಇರೋ ನಿಮ್ಮ ಮೈಂಡ್ ಶಾಂತವಾಗುತ್ತೆ. ವಾರಕ್ಕೆ ಒಂದು ಸತಿ ಈ ಈ ಥರ ಮಾಡಿ. ಇದ್ರ ಜೊತೆಗೆ ಶಾಂತವಾಗಿರೋದು, ಮೌನವಾಗಿರೋದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಓಕೆ, ಯಾರೇ ನಿಮ್ಮ ಜೊತೆ ಏನೇ ಮಾಡಿದ್ರೂ ಶಾಂತವಾಗಿರಬೇಕು. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.